Hi guys, welcome back to my channel. ಇದು ನನ್ನ ಮಂಗಳವಾರದ ಮಿನಿ ವ್ಲಾಗ್. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ಇದೇ ಇವತ್ತಿನ ವಿಶೇಷ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಮಮ್ಮಿಯ ಮೊದಲನೇ ಅಕ್ಕ. ಇದು ನೋಡಿ ಅವರ ಅತ್ತೆ, ನಮ್ಮ ದೊಡ್ಡಪ್ಪನ ಅಮ್ಮ. ಎಷ್ಟು ಏಜ್ ಆಗಿದೆ ಗೊತ್ತಾ? 85+ ಆಗಿದೆ ನೋಡಿ. ಇನ್ನೂ ಎಷ್ಟು ಚೆನ್ನಾಗಿದ್ದಾರೆ. ಅವ್ರ ಕೈಯೆಲ್ಲ ಮುಟ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಪಾಪ, ವೀಡಿಯೋ ಮಾಡ್ತಿದ್ನಲ್ಲ ಅವನು, ಇದು ಯಾರು ಇದು ಯಾರು ಅಂತಿದ್ರು. ಆಮೇಲೆ ಓ ನಾನೇ ಇದು ಅಂದ್ಬಿಟ್ಟು ಮಾತಾಡಿದರು, ಒಂದು ಹಾಯ್ ಅಂತ ವಿಶ್ ಮಾಡಿದರು. ಇದು ನನ್ನ ಅಕ್ಕನ ಮಗ ಚೈತ್ರ ಅಕ್ಕ, ಅವ್ಳ ಮಗ ಮನೀಶ್ ಮೌರ್ಯ ಅಂತ. ಅವಳು ನನ್ನ ಅಕ್ಕನ ಮಗಳು. ಸೊ ಒಟ್ಟು ಅಲ್ಲಿ 4 ಜನ ಅಕ್ಕಂದ್ರಿದ್ದಾರೆ. ಅದರಲ್ಲಿ ಇವನು ನೋಡಿ, ಗೊತ್ತಲ್ಲ ನಮ್ಮ ಗುಂಡ, ಅವನು ನೋಡಿ ನಮ್ಮ ಅಕ್ಕನ ಮಗ ಇನ್ನೊಬ್ಬ ಅಲ್ಲಿ ನಿಂತಿದ್ದಾಳೆ ನೋಡಿ, ಅವಳ ಮಗ ಅವನು. ಇಲ್ಲಿ ಹೋಗ್ತಾ ಇರೋದು ನಮ್ಮ ದೊಡ್ಡಮ್ಮ. ಸೊ ನಾನು ಅಲ್ಲಿಗೆ ಹೋಗಿ ಸುಮಾರು ತಿಂಗಳುಗಳಾಗಿತ್ತು. ಯಾವಾಗ ಅಂದರೆ ಲಾಸ್ಟ್ ಇಯರು ಅಕ್ಟೋಬರ್ ನವಂಬರ್ ಟೈಮಲ್ಲಿ ಹೋಗಿದ್ದು ನಾನು. ಮತ್ತೆ ಹೋಗೇ ಇರಲಿಲ್ಲ, ಹೋಗೋಕ್ಕಾಗೂ ಇರಲಿಲ್ಲ. ಈಗ ಎಲ್ಲರೂ ರಜಕ್ಕೆ ಬಂದಿದ್ದರು ಅಂದ್ಬಿಟ್ಟು ಒಂದು 4 ದಿವಸ ಹೋಗಿ ಇದ್ದು ಬಂದೆ. ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಕೂಡ ಎಲ್ಲರ ಜೊತೆ, ಮಕ್ಕಳ ಜೊತೆ. ನನ್ನ ಮಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೆ. ಯಾವ ಥರ ಎಂಜಾಯ್ ಅಂದರೆ ನೋಡಿ, ಇದೇ ಥರ ಬರೀ ಆ ಮಕ್ಕಳಿಗೆಲ್ಲ ಹೊಡೆಯೋದು, ದೂಡೋದು, ಬರೀ ಇದೆ ಕಿತಾಪತಿ ಮಾಡಿಕೊಂಡು ಅವನು ಹೊಡೆಸ್ಕೊಂಡು ಇವನು ಬೇರೆಯವ್ರಿಗೆ ಹೊಡೆದು. ಇವ್ರು ನೋಡಿ ನಮ್ಮ ಎರಡನೇ ಅಕ್ಕ. ನಾವೆಲ್ಲ ಬಂದಿದ್ದೀವಿ ಅಂತ ಫೋನ್ ಮಾಡಿದ್ದಕ್ಕೆ ಮಗನ ಸ್ಕೂಲಿಂದ ಹೀಗೆ ಕರ್ಕೊಂಡು ಬಂದರು. ಇವ್ನು ನೋಡಿ ಕಣ್ಣಿಗೆಲ್ಲ ವಿಕ್ಸ್ ಹಚ್ಕೊಂಬಿಟ್ಟು ಪಾಪ ಭಾಳ ಅಳ್ತಾ ಇದ್ದ. ಅಯ್ಯೋ ಪಾಪ, ನನಗೆ ಪಾಪ ಅನ್ನಿಸ್ತಿತ್ತು. ಅದು ಗೊತ್ತಾಗಲ್ಲ ಪಾಪ ಮಕ್ಕಳಿಗೆ ಏನು ಮಾಡಬೇಕಂತ, ಮಾಡ್ಕೊಬಿಡ್ತಾರೆ. ಬಟ್ ಆಮೇಲೆ ಅಳ್ತಾರೆ, ಏನು ಪ್ರಯೋಜನ. ಆಮೇಲೆ ನೋಡಿ ನಮ್ಮಮ್ಮ ರೂಮಲ್ಲಿ ರೆಸ್ಟ್ ತಗೋತಾ ಇದ್ದಾರೆ. ಎಲ್ಲರೂ ಒಂದೊಂದು ಕಡೆ ಒಂದೊಂದಷ್ಟು ಜನ ಮಕ್ಕಳು. ಈಗ ಸಂಜೆ ಆಗಿದೆ, ಸಂಜೆ ಕಾಫಿ ರೆಡಿ ಆಗ್ತಾಯಿದೆ. ನಮ್ಮ ದೊಡ್ಡಮ್ಮನ ಕೈ ರುಚಿ ಇದೆಯಲ್ಲ ಕಾಫಿದು, ಸೂಪರ್ ಅಂದರೆ ಸೂಪರ್. ತುಂಬ ಚೆನ್ನಾಗಿ ಕೊಡ್ತಾರೆ, ಸ್ಟ್ರಾಂಗಾಗಿ ಕೊಡ್ತಾರೆ. ನನಗೆ ಅಂತ ಈ ಒಂದು ಸ್ಪೂನ್ ಎಕ್ಸ್ಟ್ರಾ ಸಕ್ಕರೆ ಹಾಕಿ ಬೇರೆ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅವ್ರ ಕಾಫಿಗೆ ಫಿದಾ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಕಾಫಿ, ಎಷ್ಟು ಸ್ಟ್ರಾಂಗಾಗಿದೆ. ಅಲ್ಲಿ ಹೋದರೆ ನನಗೆ ಫಸ್ಟು ಬೇಕು ಅನ್ಸೋದೆ ಕಾಫಿ, ಯಾಕಂದರೆ ತುಂಬ ಚಳಿ ಇರುತ್ತೆ ಆ ಸೈಡು. ಮತ್ತು ಈ ಸಲ ಮಳೆ ಟೈಮಲ್ಲಿ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಮಳೆ, ಚಳಿ ಎಲ್ಲ ಇತ್ತು. ಆಗಾಗ ಕಾಫಿ ಕುಡಿಯೋಣ ಅನ್ಸೋದು. ಇವಳು ನೋಡಿ ಬ್ಲ್ಯಾಕ್ ಕಾಫಿ ಕುಡಿಯೋದು, ಯಾವಾಗಲೂ ಬ್ಲ್ಯಾಕ್ ಕಾಫಿನೇ ಕುಡಿತಾಳೆ, ಜೊತೆಗೆ ಬಿಸ್ಕೆಟು ಬೇಕೇ ಬೇಕು.
ಸೊ ಹಾಯ್ ಗೈಸ್, ನಂದೊಂದು ಚಾನಲ್ ಇದೆ, the Nishant games ಅಂತ. ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಹಿಂದಿಯಲ್ಲಿ ಮಾತಾಡೋದು. ಓಕೆ, ಬಾಯ್.
ಇಷ್ಟು ದಿನ ನನಗೆ ಹೆಂಗೆ ಸಪೋರ್ಟ್ ಮಾಡಿದರು, ಅದೇ ಥರ ನಮ್ಮ ಅಕ್ಕನ ಮಗನಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಗಂಡು ಮಕ್ಕಳಿಗೆಲ್ಲ ಒಂದು ಏಜಲ್ಲಿ ಕ್ರೇಜು, ಕಾರು, ಬೈಕು ಇದೆಲ್ಲ. ನಮ್ಮ ಅಕ್ಕನ ಮಗ ದೊಡ್ಡವನಿಗೂ ಈಗ ಸದ್ಯಕ್ಕೆ ಕಾರ್ ಕ್ರೇಜು ಜಾಸ್ತಿ ಇದೆ. ನೋಡಿ, ರಾತ್ರಿಗೆ ಅಡುಗೆ ರೆಡಿ ಆಗ್ತಾಯಿದೆ. ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಅಡುಗೆ ಮನೆಯಿಂದ. ಏನಪ್ಪ ಅಂತ ನೋಡಿದ್ರೆ ಮಟನ್ ಸಾಂಬಾರು ರೆಡಿ ಆಗ್ತಾಯಿತ್ತು, ಚಿಕನ್ ಚಾಪ್ಸ್ ರೆಡಿ ಆಗ್ತಾಯಿತ್ತು, ಜೊತೆಗೆ ಗೀ ರೈಸ್. ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ ಅಡುಗೆನ ಖಾರ ಖಾರವಾಗಿ. ಆ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಖಾರ ಖಾರವಾಗಿ ತಿಂತಾಯಿದ್ರೆ ಎಂಥ ಮಜಾ ಅಲ್ವಾ? <laughs> ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕಂದ್ರೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಬಟ್ ನಾನು ಟೈಮಿಗೆ ಮಾಡಿದ್ದು ಕರೆಕ್ಟಾಗಿ ಅಂದರೆ ಒಂದು ವೀಡಿಯೋ, ಇನ್ನೊಂದು ನಂದು ನನ್ನ ಮಗಂದು ಊಟ, ಇದಿಷ್ಟೇ ನಾನು ಮಾಡಿದ್ದು. ನೋಡಿ, ಊಟ ಎಲ್ಲ ಮುಗೀತು, ಎಲ್ಲ ಜೊತೇಲಿ ಮಲ್ಕೊಂಡಿದ್ವಿ, ಆ ಖುಷಿನೇ ಬೇರೆ. ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.